ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ವತಿಯಿಂದ ಅನಿರ್ದಿಷ್ಟ ಅವಧಿಗೆ ಮುಷ್ಕರ. ಪಟ್ಟಣದ ತಹಸೀಲ್ದಾರ್ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಕೊಟ್ಟೂರು ತಾಲೂಕು ಘಟಕದ ವತಿಯಿಂದ ಸರ್ಕಾರ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಅನಿರ್ದಿಷ್ಟ ಅವಧಿಗೆ ಮುಷ್ಕರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಗ್ರಾಮಾಡಳಿತ ಅಧಿಕಾರಿಗಳ ಸಂಘದ ತಾಲೂಕು ಅಧ್ಯಕ್ಷರಾದ ಜ್ಯೋತಿಬಾಯಿ, ರಾಜ್ಯ ಸರ್ಕಾರ ನೌಕರರ ಸಂಘದ ಅಧ್ಯಕ್ಷರಾದ ಜಗದೀಶ್ ಇನ್ನಿತರರು ಮಾತನಾಡಿ ನಂತರ ತಮ್ಮ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲು ಸರ್ಕಾರಕ್ಕೆ ಮನವಿ ಸಲ್ಲಿಸಲು ಪಟ್ಟಣದ ತಹಸೀಲ್ದಾರರಾದ ಜಿ ಅಮರೇಶ್ ಅವರಿಗೆ ಮನವಿ ಪತ್ರ ನೀಡಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರು ಶರಣ ಬಸವೇಶ್ವರ, ಖಜಾಂಚಿ ಮಲ್ಲೇಶಿ, ಕಾರ್ಯದರ್ಶಿ ರಮೇಶ್, ಸಹ ಕಾರ್ಯದರ್ಶಿ ಸಿದ್ದೇಶ್, ನಿವೃತ್ತ ನೌಕರರ ಸಂಘದ ಈಶ್ವರಪ್ಪ, ಮಂಜುನಾಥ್, ಬಸವರಾಜ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Chigateri Jayappa, N K S T V four news, Kottur.
ಮೊದಲು ಈ ಗ್ರಾಮ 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 ಲೆಕ್ಕಾಧಿಕಾರಿ ಸಂಘ ಅಂತ ಈ ಗ್ರಾಮ ಆಡಳಿತಾಧಿಕಾರಿ ಸಂಘ ಆಗಿದೆ. ಇದು ಇದು ಈ ಒಂದರಲ್ಲಿ ನಾವು ನಾವು ನಿವೃತ್ತರಾಗಿರೋದ್ರಿಂದ ಮೊದಲು ನಾವು ಈ ಈ ತಾಲೂಕು ಅಧ್ಯಕ್ಷರಾಗಿ, ಜಿಲ್ಲಾಧ್ಯಕ್ಷರಾಗಿ ಇದರಲ್ಲಿ ಕೆಲಸ ಮಾಡಿ ಇದರ ಆಳುಗೋಳುಗಳ ಬಗ್ಗೆ, ನಮ್ಮ ಸಮಸ್ಯೆಗಳ ಬಗ್ಗೆ ಏನಂಬುದು ಆಳವಾಗಿ ನಮ್ಗೆ ಗೊತ್ತಿದೆ. ಈ ಒಂದು ಇದರಲ್ಲಿ ಅವತ್ತಿನ ಇದಕ್ಕೂ ಇವತ್ತಿನ ಇದಕ್ಕೂ ಭಾಳ ಭಾಳ ವ್ಯತ್ಯಾಸವಾಗಿದೆ. ಅವತ್ತು ನಾವು ಏನು ಮಾಡಿದ್ರು ಮ್ಯಾನುವಲ್ ಆಗಿ ಅಥವಾ ಒಂದು ಯಾವ ಇದರಲ್ಲಿ ಮಾಡ್ತಿದ್ವಿ. ಬಟ್ ಇವತ್ತೇನಾಗಿದೆ ಅಂದರೆ ಪ್ರತಿಯೊಂದು mobile app, mobile mobile app, mobile mobile ಮುಖಾಂತರ ಮಾಡೋದ್ರಿಂದ ಮಾನಸಿಕವಾಗಿ ನಾವು ಎಲ್ಲಿ ಹೋದ್ರೂ ಅದಕ್ಕೆ ವಿಶ್ರಾಂತಿ ಅನ್ನೋದೇ ಇಲ್ಲದಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ಸರ್ಕಾರದವರು ಈ ಈ- ಈ ಮೊದಲು ಆ್ಯಪ್ಗಳನ್ನು ಹೊರತುಪಡಿಸಿ ಬೇರೆ ಇಲಾಖೆ ಈ ಕೆಲಸಗಳನ್ನು ನಿರ್ವಹಿಸಿದರೆ ನಾವೆಲ್ಲ ಸು ನಮ್ಮ ಆರೋಗ್ಯಯುತವಾಗಿ ನಾವು ಕೆಲಸ ಕರ್ತವ್ಯ ನಿರ್ವಹಿಸೋ ಸಹಕಾರಿ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಗೆ ಇದೇನು ಈಗ ಆ, ನಾವು ಮೊದಲಿಂದ ಈ ಬೇಡಿಕೆ ಇತ್ತಿದ್ದು ಯಾವುದಂದ್ರೆ ನಮ್ಮ ವೃತ್ತದಲ್ಲಿ ಕಚೇರಿ ಮತ್ತು ಟ- ಕಚೇರಿ ಕಚೇರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಮತ್ತು ಕಚೇರಿ ಸಂಬಂಧಪಟ್ಟಿರ್ತಕ್ಕಂಥ ಸಾಮಗ್ರಿಗಳು, ಟೇಬಲು, ಚೇರು, ಈಗ ಇತ್ತೀಚೆಗೆ ಕಂಪ್ಯೂಟರು ಮತ್ತು ಸ್ಕ್ಯಾನರು ಇವೆಲ್ಲವೂ ನಮ್ಮ ಜೊತೆ ನಾವು ಕಂಪ್ಯೂಟರ್ ಆಪರೇಟರ್ ಸಹ ನಮಗೆ ಕೊಡ್ಬೇಕಂತಕ್ಕಂಥ ಒಂದು ಬೇಡಿಕೆ ಸಹ ನಮ್ಮಲ್ಲಿ ಮೊದಲಿಂದ ಬೇಡಿಕೆ ಇತ್ತು. ಬಟ್ ಈ ಇವತ್ತು ಅದೇನು ಅವೆಲ್ಲವನ್ನು ತೆಗೆದ್ಬಿಟ್ಟು ಬರೀ ಆ್ಯಪ್ಗಳು ಮಾಡಿ ಆ್ಯಪ್ಗಳ ಮುಖಾಂತರ ಎಲ್ಲ ನಮ್ಮ ಕೆಲಸಗಳು ತಗೊಳ್ಳೋದ್ರಿಂದ ನಮ್ಮ ಎಲ್ಲ ಪ್ರತಿಯೊಂದು ಈ ಪ್ರತಿಯೊಂದಕ್ಕೂ ಆನ್ಲೈನ್ ಆನ್ಲೈನ್ ಸಿಸ್ಟಮ್ನಲ್ಲಿ ಈಗ ಒಬ್ಬ ನಮ್ಮ ವಿಲೇಜ್ ಅಕೌಂಟೆಂಟ್ ಮಾಡ್ತಕ್ಕಂಥ.
ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಅನಿರ್ದಿಷ್ಟ ಅವಧಿಯ ಮುಷ್ಕರ, ತಾಲೂಕು ಘಟಕ ಕೊಟ್ಟೂರು. ಸೊ ಇದಕ್ಕೆ ಇವತ್ತು ಭಾಗವಹಿಸಿದಂಥ ಮೊಟ್ಟ ಮೊದಲನೇದಾಗಿ ಮೊಟ್ಟ ಮೊದಲನೇದಾಗಿ ನಿವೃತ್ತ ನೌಕರರ ಸಂಘ ಅವರಿಗೆ ನನ್ನ ನಮಸ್ಕಾರಗಳು ಹೇಳ್ತಾ, ಹಾಗೇನೆ ಇದರಲ್ಲಿ ಗ್ರಾಮ ಸಹಾಯಕರು ಮತ್ತು ಗ್ರಾಮ ಲೆಕ್ಕಾಧಿಕಾರಿಗಳು, ಆಡಳಿತ ಅಧಿಕಾರಿಗಳು ಮತ್ತು ನಡೆದಂಥ ಇಲ್ಲಿ ಸಿಬ್ಬಂದಿ ಏನಿಲ್ಲ, ತಮ್ಮ ಈ ಇದಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಕೊಟ್ಟೂರು ಶಾಖೆಯವರಿಂದ ನೂರಕ್ಕೆ ನೂರು ಸಂಪೂರ್ಣ ಬೆಂಬಲವನ್ನು ನಾವು ಘೋಷಣೆ ಮಾಡ್ತೀವಿ, ಇದು ಮಾಡ್ತೇನೆ.
ಇಲ್ಲಿ ನೋಡಿ ಮಾತಾಡ ಅಲ್ಲಿ ಸರ್ ಆ ಕಡೆ.
ಅಂದ ಹಾಗನೆ ಈಗ ತಮ್ಮ ಇದರ ಅಧ್ಯಕ್ಷರು ಮಾತಾಡಿದ್ರು, ಆಡಳಿತ ಅಧಿಕಾರಿಗಳ ಗ್ರಾಮ ಆಡಳಿತ ಅಧಿಕಾರಿಗಳ ಅಧ್ಯಕ್ಷರು ಮಾತಾಡಿದ್ರು. ಸೊ ಈ ಒಂದು ಇವತ್ತಿನ ಸ್ಥಿತಿಯಲ್ಲಿ ಹೇಗಿದೆ ಸರ್ಕಾರಿ ನೌಕರರ ಕರ್ತವ್ಯದಲ್ಲಿ ಎಂತೆಂಥ ವ್ಯವಸ್ಥೆಗಳು ಬಂದಿದಾವಂತಂದ್ರೆ, ನಾವು ನಮ್ಮ ತಂದೆಯವರು ಟೀಚರೇ, ಈಗ ಹಿರಿಯರಿದ್ದಾರೆ, ಅವರು ನಿವೃತ್ತರಾಗಿದ್ದಾರೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂದ್ರೆ, ಎಷ್ಟೋ ಜನ ರಿಟೈರ್ಡ್ ಆಗಿದ್ದಾರೆ, ಎರಡೂವರೆ ಲಕ್ಷ ಜನಕ್ಕಿಂತ ಜಾಸ್ತಿ ಆ ಖಾಲಿ ಹುದ್ದೆಗಳಿವೆ. ಎಲ್ಲ ಒತ್ತಡವನ್ನು ತಂದು ನಮ್ಮ ಮೇಲೆ ಹಾಕ್ಬಿಟ್ಟು ಇವತ್ತು ನಮ್ಮ ಒಂದು ಜೀವನ ಶೈಲಿನೇ ಅವ್ಯವಸ್ಥಿತವಾಗಿ ನಡೀತಾ ಇದೆ. ಇವತ್ತು ಹೆಚ್ಚಿನ ನೌಕರರಲ್ಲಿ ಇವಾಗ ನಾನು ರಾತ್ರಿ ಒಂದು ಆ್ಯಪ್ನಲ್ಲಿ ಓದಿದೆ, ಎಷ್ಟೋ ಜನ ಪ್ರಾಣವನ್ನೇ ಕಳ್ಕೊಂಡಿದ್ದಾರಂತ ಸುದ್ದಿ ನಾನು ಓದಿದೆ ಅದರಲ್ಲಿ. ಹಾಗೇನೆ ಎಲ್ಲವನ್ನೂ ಮಾಡಬೇಕು, ಆನ್ಲೈನ್ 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 ಆನ್ಲೈನ್, ಪ್ರತಿ ಸಾರಿ ಯಾವುದಕ್ಕೂ ನೋಡಿ ಆನ್ಲೈನ್. ಯಾಕೆ ಇವತ್ತು ಒಬ್ಬ ಅಸಿಸ್ಟೆಂಟನ್ನು ನೇಮಕ ಮಾಡಬಾರ್ದು ಸರ್ಕಾರ? ಇಷ್ಟು ನಿರುದ್ಯೋಗ ಇದರಲ್ಲಿ ಬಂದಂತ ಒಂದು ಎಲ್ಲ ಕೆಲಸವನ್ನ ನಮ್ಮ ಮೇಲೆ ಒತ್ತಡಕ್ಕೆ ಹಾಕಿ ನೋಡಿ, ಒಂದು ಸಿಸ್ಟಮ್ ಇದು. ಈ ಸಿಸ್ಟಮ್.
ತಮ್ಮ ಎಲ್ಲ ಬೇಡಿಕೆಗಳು, ಬಹುದಿನದ ಬೇಡಿಕೆಗಳನ್ನ ಈಡೇರಿಸಲಿಕ್ಕಾಗಿ ಈ ದಿವಸ ಕೊಟ್ಟೂರು ತಾಲೂಕು ಕಚೇರಿಯ ಮುಂದುಗಡೆ ಒಂದಿನ ಸಾಂಕೇತಿಕ ಧರಣಿಯನ್ನ ಮಾಡಿ ಆ ಒಂದು ಬೇಡಿಕೆಗಳ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದ್ದಾರೆ. ಮಾನ್ಯ ತಹಸೀಲ್ದಾರ್ ಈ ಮನವಿಯನ್ನ ಸ್ವೀಕರಿಸಿ ಮುಂದಿನ ಕ್ರಮವನ್ನು ಕೈಗೊಳ್ಳಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದಾರೆ.
ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲುವರೆಗೆ ಹೋರಾಟ. ಬೇಕೇ ಬೇಕು, ಎಲ್ಲಿವರೆಗೆ ಹೋರಾಟ? ನಾನು ಶಿಕ್ಷಕನಾಗಿ ಆ ಬಹಳಷ್ಟು ಅನುಭವ ಪಟ್ಟಿರ್ತಕ್ಕಂಥ ಎರಡು ವಿಚಾರಗಳನ್ನ ನಿಮಗೂ ಮತ್ತು ನಮ್ಮ ಶಿಕ್ಷಕರಿಗೂ ಹೋಲಿ ಹೋಲಿಕೆ ಮಾಡೋದ್ರ ಮೂಲಕ ಏನು ಸಮಸ್ಯೆಗಳದಾವು ತಮ್ಮು ಅಂತಕ್ಕಂಥದ್ದನ್ನು ಹೇಳ್ತೇನೆ. ನಮ್ಗೆ ಶಿಕ್ಷಕರಿಗೆ ಬಿ ಎಲ್ ಒ ಡ್ಯೂಟಿ, ಬಿಸಿ ಊಟದ ಡ್ಯೂಟಿ, ಇವನ್ನೆರಡು ತಪ್ಪಿಸಿದ್ವಿ ಅಂತಂದ್ರೆ ನಾವು ಸುಮಾರು ತೊಂಬತ್ತು ಪರ್ಸೆಂಟು ನಾವು ಶಿಕ್ಷ ಮಕ್ಕಳಿಗೆ ನ್ಯಾಯವನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಹಂಗೆ ನಿಮ್ಗೆ ಬೇರೆ ಬೇರೆ ಕೆಲಸದ ಒತ್ತಡ, ಕಂಪ್ಯೂಟರ್ ಕೊಡಲೇ ಕೊಡದೇ ಇರಲ್ಲ, ಮೊಬೈಲ್ನಾಗ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡ್ರಿ, ಎಲ್ಲ ಏನೋ ಒಂದು ಒಂದು ಆಫೀಸಿನ ಸವಲತ್ತುಗಳನ್ನು ಕೊಡ್ಲಾರ್ದನ ಇಂಥ ಕೆಲಸ ಕಾರ್ಯಗಳನ್ನು ಮಾಡ್ರಿ, ಅಲ್ಲಿಗೆ ಹೋಗ್ಬೇರಿ ಇಲ್ಲಿಗೆ ಹೋಗ್ಬೇರಿ ಅಂತಕ್ಕಂಥ ಒತ್ತಡಗಳದಾವಲ್ಲ, ಇವು ಬಹಳಷ್ಟು ಮನುಷ್ಯನನ್ನ ಜರ್ಜರಿತೆ ಮಾಡ್ತಾ ಇದಾವ. ನಂತರದಲ್ಲಿ ಆ ಹತ್ತು ಗಂಟೆಯಿಂದ ಹಿಡಿದು ಆರು ಗಂಟೆ ಮಟ್ಟ ಬೇಡ, ಐದು ಗಂಟೆ ಮಟ್ಟ ನಾವ್ ಏನಾದ್ರೂ ಕೆಲಸ ಕಾರ್ಯ ಮಾಡಬಲ್ವಿ. ನಂತರದಲ್ಲಿ ಎರಡು ತಾಸು ವರ್ಕ್ ಮಾಡು, ಮತ್ತೆ ಮೂರು ತಾಸು ವರ್ಕ್ ಮಾಡು ಅನ್ನೋದ್ರಿಂದ ಏನಾಗ್ತಾ ಇದೆಯಪ್ಪ ಅಂತಂದ್ರೆ, ಸಂಸಾರದಲ್ಲಿ ಕೂಡ ನಾವು ಬಿರುಕುಟ್ಟಿರ್ತಕ್ಕಂಥದ್ದನ್ನ ಎಷ್ಟೋ ಮಂದಿ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ಗಮನಿಸಿದೇವೆ. ಹೀಗಾಗಬಾರ್ದಂತಂದ್ರೆ ಸರ್ಕಾರ ಸಾಕಷ್ಟು ನಿರುದ್ಯೋಗಿಗಳದಾರ, ಆ ನಿರುದ್ಯೋಗಿಗಳಿಗೆ ಹಲವಾರು ಕೆಲಸಗಳನ್ನ ಕಾರ್ಯಗಳನ್ನ ಕೊಡಬೇಕು. ಹೆಂಗ ಬಿ ಎಲ್ ಒ ಡ್ಯೂಟಿ ತಪ್ಪಿಸ್ಬಿಟ್ಟು ಅಲ್ಲಿ ಶಿಕ್ಷಕರನ್ನ ಕೆಲಸ ಮಾಡಿಟ್ಬಿಟ್ಟು ಇಲ್ಲೇ ಬೇರೆ ಬೇರೆ ಕೆಲಸ.
ನಿವೃ ನಿವೃತ್ತರಾದಂಥ ಶ್ರೀಯುತ ಎಸ್ ವಿ ಬಸವರಾಜಪ್ಪ ಸರ್ ಇವರಿಗೂ ಕೂಡ ಸ್ವಾಗತ. ಹಾಗೆ ನಿ- ವಿವಿಧ ಬೇಡಿಕೆಗಳ ಕುರಿತು ಮಾತಾಡ್ಬೇಕಂತ ಅವರಲ್ಲಿ ಕೋರ್ತಾ ಇದ್ದೇನೆ.
ಈ ದಿನ ರಾಜ್ಯ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತಗಾರರ ಸಂಘ ಆ, ಬೆಂಗಳೂರು ಇವರ ವತಿಯಿಂದ ನಾವು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದೀವಿ. ನಮ್ಮದು ಬೇಡಿಕೆಗಳು ಅಂತ ಹೇಳಿದ್ರೆ ತುಂಬಾ ಇದಾವೆ. ಫಸ್ಟ್ ಆಫ್ ಆಲ್ ನಮಗೆ ಮೂಲಭೂತ ಸೌಕರ್ಯ ಆದ ಆಫೀಸ್ ಇಲ್ಲ, ಕಟ್ಟಡ ಇಲ್ಲ, ಚೇರ್ಸ್ ಇಲ್ಲ, ಟೇಬಲ್ಸ್ ಇಲ್ಲ. ಆ, ಮತ್ತೆ ನಮ್ಮದು ನಮ್ಮ ನಾವು ಏನಾದ್ರೂ ಒಂದು ತಾಂತ್ರಿಕ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ಫಸ್ಟ್ ಆಫ್ ಆಲ್ ನಾವು ನಮ್ಮ ಹುದ್ದೆ ತಾಂತ್ರಿಕ ಹುದ್ದೆ ಅಲ್ಲ. ಈ ಇತ್ತೀಚೆಗೆಲ್ಲ ಆ ಅಪಾಯಿಂಟ್ ಆದವರಿಗೆಲ್ಲ ಕಂಪ್ಯೂಟರ್ ವರ್ಕ್ ಎಲ್ಲ ಬರ್ತದೆ. ಮುಂಚೆ ಹಳೆಬ್ರಿಗೆ ಯಾರಿಗೂ ಕಂಪ್ಯೂಟರ್ ವರ್ಕ್ ಬರಲ್ಲ. ನಮಗೆ ಏನಾದ್ರೂ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡ್ಬೇಕಂತ ಹೇಳಿದ್ರೆ ನಾವು ಸಂಜೆ ಎಲ್ರೂ ಮನೆಗೆ ಹೋದ್ಮೇಲೆ ಬಂದು ಆರು ಗಂಟೆ ನಂತರನೇ ವರ್ಕ್ ಮಾಡೋ ಪರಿಸ್ಥಿತಿ ಇದೆ ನಮ್ಮಲ್ಲಿ. ಅಂದ್ರೆ ಕೆಲವೊಂದು ಟೈಮಲ್ಲಿ ಏನಂತ ಹೇಳಿದ್ರೆ ನಾವು ರಜೆ ದಿನಗಳಲ್ಲಿ ಸಹ ಬಂದು ವರ್ಕ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮಗೆ ಆ ಟೈಮಲ್ಲೇ ಸಿಸ್ಟಮ್ಗಳು ಸಿಗೋದು. ಮತ್ತೆ ಟೈಮ್ಸು ಟೈಮು ಸಹ ಹಂಗೆ ನಾವು ಒಂದೇ ಇಲಾಖೆದಂತ ಎಲ್ಲ ಕೆಲಸ ಮಾಡೋದು, ನಾವು ಬೇರೆ ಬೇರೆ ಇಲಾಖೆದು ಕೆಲಸ ಮಾಡ್ತಿದೀವಿ. ಮತ್ತೆ ನಮಗೆ ಫಸ್ಟ್ ಆಫ್ ಆಲ್ ನಾವು ಸುಮಾರು ಮೊಬೈಲ್ ಆ್ಯಪ್ಗಳನ್ನು ನಮಗೆ ಹಾಕಿದ್ದಾರೆ. ಸುಮಾರು ಒಂದು ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳು ಇದಾವೆ. ಅದಕ್ಕೆ ನಮಗೆ ಇದೇ ಮೊಬೈಲ್ಗಳೇ ಕೊಟ್ಟಿಲ್ಲ, ಮತ್ತೆ ಸಿಸ್ಟಮ್ಸ್ಗಳೇ ಇಲ್ಲ, ಮತ್ತೆ ಟೇಬಲ್.